ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವಾಗ ನೋಡ್ರಿಪ್ಪ, ನಾವಂತೂ ಎತ್ತೀವಿ ಆಗಲಿಗೆ, ಅಂದರೆ ಶಹರಿ ಮಾಡುವಂಥ ಟೈಮ್ ಆಗೈತ್ರಿ. ಈಗ ಆರಿಫ ಎಲ್ಲ ಬಿಸಿ ಮಾಡಿದಾಳ್ರಿ ಇಲ್ಲಿ ಒಳಗೆ. ಆಕಿಗೆ ಬೆಳಕ ಇದನ್ನ ಹಚ್ಕೊಳಂಗಿಲ್ಲ ಇಲ್ರಿ. ಕತ್ತಲ್ದಾಗ ಕಾಣತೈತಮ್ಮ, ಕತ್ಲಾಗಕತ್ತಿಲ್ಲ ಆರಿಫ, ಕತ್ಲಾಗಕತ್ತಿಲ್ಲ. ಅಮ್ಮ ಮನೆಗಿದ್ದಾರೆ. ಇವಾಗ ಶೆಹರಿ ಹಿಡಿದ್ವಿ ನಾವು. ಅಂದರೆ ಆರಿಫ ಗಂಜಿ ಮಾಡ್ಕೊಳಕತ್ತಾಳ್ರಿ, ಊಟ ಹೋಗ್ಲಿಲ್ಲ. ರಾಗಿದ್ ಮಾಡ್ಕೋಬೇಕಿತ್ತಮ್ಮ.
ಬೇಡ ಇದು.
ಹಾಂ,
ಗಚ್ಚ ಬರ್ತೈತೆ.
ಜೋಳ ಹಿಟ್ಟಿಂದ ಕುಡಿತೀಯ ನೀನು? ರಾಗಿದ್ ಮಾಡಬೇಕಿತ್ತು.
ನೀನು ಕುಡಿತೀನಿ?
ಒಲ್ಲಮ್ಮ ನಾನು.
ಯಾಕೆ?
ಹ್ಞೂ, ನಾ ಇಲ್ಲವ, ಸಾಕು ನನಗಷ್ಟೆ, ನಾನು ಒಲ್ಲೆ, ನೀನು ಕುಡಿ.
ನೀನು ಊಟ ಸ್ವಲ್ಪ ಮಾಡಿದ್ದೆ.
ಇಲ್ಲಿ ಊಟ ಮಾಡಿರಿ, ಸ್ವಲ್ಪ ವಾಕ್ ಮಾಡ್ತಿದ್ದೀನಿ ರೀ ಹೊರಗಡೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಮತ್ತೆ ಇಲ್ಲಿ ಗದ್ದಲ ಆಗ್ಬಿಡೈತ್ರಿ. ಸುತ್ತಿಗೆಲ್ಲ ಮಂದಿ ಬರ್ತಾರಲ್ರಿ, ಅವಾಗ ನಾವು ಒಳಗೆ ಹೋಗ್ಬಿಡ್ತೀನಿ ರೀ. ಆರಿಫನು ಬರ್ತಾಳ್ರಿ ಇವಾಗ, ಗಂಜಿ ಕುಡಿಯಾಕತ್ತಾಳ್ರಿ ಈಕಿನ. ಗಂಜಿ ಕುಡಿದು ಬರ್ತಾಳೆ. ಇವಾಗ ನೋಡ್ರಿಪ್ಪ, ನಮ್ಮದು ರೂಟೀನ್ ಸ್ಟಾರ್ಟ್ ಆಗೈತಿ. ಬಾಂಡೆ ಎರಡು ಬುಟ್ಟಿ ಬಾಂಡೆ ತುಂಬೇವ್ರಿ. ಇಲ್ಲೊಂದು ಬುಟ್ಟಿ ಐತಿ, ಆಚೆ ಕಡೆ ಒಂದು ಬುಟ್ಟಿ ಐತಿ. ಇವತ್ತು ಆರಿಫ ಚಿರಾಕ್ ಹಚ್ತೀನಮ್ಮ ಅಂತ ಚಿರಾಕ್ ಹಚ್ಚಕತ್ತಾಳ, ಹಚ್ಚಮ್ಮ ಅಂತ ಹೇಳಿದೆ. ಇವಾಗ ನಾನು ಬಾಂಡೆ ಹೋಯ್ತೀನಿ. ಅಮ್ಮ ಚಾ ಅದು ಹಾಕೊಟ್ಟಿನಿ ರೀ ಇಲ್ಲಿ. ನಮ್ಮ ಬಾಬಾರು ಬಂದ್ರೇನು ಅವ್ರಿಗೆ ಚಾ ಕೊಡೋಣ ರೀ. ಇವಾಗ ನೋಡ್ರಿಪ್ಪ, ಬಾಂಡೆ ಅದೆಲ್ಲ ತಿಕ್ಕಿದ್ವಿ, ಬಟ್ಟೆ ಇದ್ದು ತೊಳೆವು. ಆದ್ರೆ ಬಟ್ಟೆ ತೊಳ್ಕೊಂತ ಕುಂದ್ರಲ್ರಿ. ಈಗ ಬ್ಯಾಂಕಿಗೆ ಹೋಗ್ಬೇಕ್ರಿ. ಬ್ಯಾಂಕಿಗೆ ಹೋಗಿ ಸ್ವಲ್ಪ ಸಂಗಿನ ಸಂಬಂಧ ರೀ, ಸ್ವಂತದ್ದು ಏನಲ್ರಿ, ಸಂಗಿನ ಸಂಬಂಧ ಹೋಗ್ಬೇಕು. ನಮ್ಮ ಬಾಬಾ ಮತ್ತೆ ಇವತ್ತು ಒಂದು ದಿನ ಹೋಗಿ ಬರವ ಅಂದ್ರೆ ಹ್ಞೂ ರೀ ಅಂತಂದು ಹೋಗಕೈತಿ. ಗಾಳಿ ಎಂಥ ಗಾಳಿ ಬಿಟ್ಬಿಟ್ಟೈತ್ರಿಪ್ಪ, ಯಾಕ ಫುಲ್ಲು ಗಾಳಿ ಅಂದ್ರೆ ಗಾಳಿ ರೀ. ಅದು ಕರಿಬೆಲ್ಲ ನಿನ್ನೆ ಒಗದಿದ್ದು ಒಳಗಿಟ್ಟಿದ್ದಿಲ್ಲ, ಅಮ್ಮನ ಕಡೆ ಬೇಸ್ಕೊದ್ದೆ ರೀ. ಇಡಂಗಿಲ್ಲ ಏನಿಲ್ಲ, ನೀವು ದೆವ್ವನ ಗಾಳಿ ಬಿಟ್ಟೈತಿ ಅಂತೇಳಂದು ಹೋಗಿ ಮತ್ತೆ ಎತ್ತಿ ಬಿಟ್ಟು ಬಂದೆ ರೀ ಅವನು. ಈಗ ಬ್ಯಾಂಕಿಗೆ ಹೋಗಿ ಬರ್ತೀನಿ ರೀ. ನಮ್ಮ ಮನೆಯವ್ರು ಇಲ್ಲ ಏನ್ರಿ, ಕೆಲ್ಸಕ್ಕೆ ಹೋಗ್ಯಾರನ್ರಿ ಅವ್ರು. ಇದ್ದಿದ್ರೆ ಗಾಡಿ ಒಳಗೆ ಹೋಗಿದ್ದೆ ನಾನು. ಆರಿಫಾ, ಆರಿಫಾ, ಅಮ್ಮ ಪಾಸ್ಬುಕ್ ತೆಗೀರ್ಮ, ನಿಮ್ದು ಎಂಟ್ರಿ ಮಾಡ್ಸ್ಕೊಂಬರ್ತೀನಿ ರೀ. ಹೋಗಿ ಬರಲ್ಲ ಬ್ಯಾಂಕಿಗೆ? ತೆಗೆದ್ರನ ಅಮ್ಮ? ಏನ್ರ ಮಾಡಮ್ಮ ನೀನು? ಬಂದೆ ರೀ ಇವಾಗೆಲ್ಲ ಬ್ಯಾಂಕಿಗೆ ಹೋಗಿರಿ, ಸ್ವಲ್ಪ ದುಡ್ಡು ತೆಗ್ಸ್ಕೊಂಬರ್ದಿತ್ತು, ತೆಗ್ಸ್ಕೊಂಬಂದೆ. ನಮ್ಮ ಬಾಬಾ ಹೇಳಿದ್ದೆ ತೆಗ್ಸ್ಕೊಂಬರ್ವ ಅಂತಂದು, ಅಂದರೆ ಲೋನ್ ಕೊಡೋದು ಯಾರಿಗ್ಯಾರ ಒಬ್ರಿಗೆ ರೀ, ಅದಿತ್ತು, ಹೋಗಿ ಬಂದೆ ರೀ. ನಮ್ಮ ಎರಡನೇ ಪ್ರತಿನಿಧಿ ಆರಾಮ್ರಿಪ್ಪ, ಅಲ್ಲೇ ಕೂತ್ಕೊಂಡು ಸಹಿ ಮಾಡಿಬಿಡ್ತಾರೆ ಅವ್ರು ತಾಜಾ ಕೂತ್ಕೊಂಡು. ಬಿಸಿಲು ಜಗ್ಗ ಬಿಸಿಲು ಐತ್ರಿ. ಬಂದೆ ರೀ ಈಗ ನಾನು ಮನೆಗೆ. ಏನು ತತ್ತಿ ಸಾರು ಮಾಡಕತ್ತೇನಮ್ಮ? ಮಸಾಲೆ ಹಾಕಿ ಮಾಡಕತ್ತೆ? ಚಲೋ ಆಯ್ತು ಬಿಡಿ. ಬಾಬಾ ಬಂದ್ರೇನ, ಬಾಬಾ ಬಂದ್ರನ. ಹ್ಞೂ, ಯಾಕಂದ್ರೆ ಫೋನ್ ಹಚ್ಚಿದ್ರವರು ಬ್ಯಾಂಕಾಗಿ ಬಂದು ಬಂದೆ. ಬಂದ್ರೆ ಬಾಬಾ?
ಬಂದ್ ನೋಡು.
ಹ್ಞೂ, ಇದ ಬಂದೆ ನಾನು, ನೀವು ಬಂದ್ರಿ ನೋಡ್ರಿ.
ಮಮ್ಮಿ, ರೊಟ್ಟಿ ಮಾಡತ್ತಿ?
ರೊಟ್ಟಿ ಮಾಡತ್ತೆ ನೋಡಮ್ಮ.
ಚಪಾತಿ ಇದ್ವಲ್ಲ, ಇನ್ನ ಮೆತ್ತಗಿದ್ವು ಅವು.
ಮೆತ್ತಾಗ ಇದ್ರಾಗದಾನಲ್ಲ ಡಬ್ಬಿ ಒಳಗೆ ಅವು.
ಹ್ಞೂ.
ಇರ್ಲಿ ಬಿಡಮ್ಮ, ಅವ್ರು ಬಿಸಿ ರೊಟ್ಟಿ ಮಾಡ್ಕೊಡ. ಮೊದ್ಲು ಆರಾಮಿಲ್ದರ ಹೌದಿಲ್ಲ, ಮತ್ತೆ ಯಾಕಂದ್ರೆ ನಮ್ಗೆ ತಿನ್ನಾಕ ಬರೋದು ಬೇಕಂತ ಸಾಯಂಕಾಲ ಅವನ್ನ ಅವ್ರಿಗೆ ಒಂದ ಒಂದು ನಾಲ್ಕು ಮಾಡ್ತೀನಿ, ಅಮ್ಮಗನ ಬಾಬಾಗಷ್ಟ.
ಹ್ಞೂ.
ಹಬ್ಬನ ಕೆಲ್ಸಕ್ಕೆ ಹೋಗ್ಯಾರ, ನಾವಂತೂ ಊಟ ಮಾಡಂಗಿಲ್ಲ.
ಹ್ಞೂ.
ನಾ ಸಾಯಂಕಾಲ ಉಣ್ಣನಂತು ಹೌದಿಲ್ಲ. ಬ್ಯಾಂಕಿಗೆ ಹೋಗಿ ಬಂದು ಸುಸ್ತಾತ್ವಾ ನನಗೆ.
ಹಂಗಾಗೈತವ ಅದು ಬಿಸಿಲಾಗ.
ಜಗ್ಗ ಬಿಸಿಲು, ಎಷ್ಟು ಬಿಸಿಲು ಐತಿಪ್ಪ ಅಂತ ಹೇಳಿದ್ರೆ ಅಯ್ಯಪ್ಪ, ಅದು ನೀ ಇಮೇಜಿಂಗ್ ಏನಂತಾರಲ್ಲ ಅದನ್ನು ಮಾಡ್ಕೊಳಕ್ ಬರಲ್ಲ, ಅಷ್ಟು ಬಿಸಿಲು. ಹೆಂಗೆ ಹೋದ್ನೆ ಹೆಂಗಿಲ್ಲ ನೋಡೋಣ ಅಂತ ಬರ ಬರ ಮುಗಿಸ್ಕೊಂಡು ಬಂದೆ ಕೆಲಸನ. ಬಾಬಾ ಬಂದ್ರ ಮತ್ತೆ.
ಹ್ಞೂ.
ಇವಾಗ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕತ್ತಿದ್ವಿ, ಅಮ್ಮ ಊಟಕ್ಕೆ ಅದು ಕೊಟ್ಟು. ಇವಾಗ ನಮ್ಮ ನಸರಿನಾರ ನೆಗಡಿ ಬರ್ತಾರಂತ್ರಿ, ಗದಗ್ನವ್ರು ರೀ. ಹಾಗಾಗಿ ಸ್ವಲ್ಪ ಅವಲಕ್ಕಿ ಅದು ಮಾಡಿದ್ರ ಅಂತಂದು ಅಡಿಗೆನ ಐತ್ರಿ. ಬಂದ ತಕ್ಷಣ ಒಂದಿಟ್ಟು ಅವಲಕ್ಕಿ ಚಾ ಕೊಟ್ರ ಅಂತಂದು ಹೆಚ್ಚಾಕತ್ತಾಳ್ರಿ ರೀ ಉಳ್ಳಾಗಡ್ಡಿ ಅದು.
ಅವಲಕ್ಕಿ ತೊಗೊಂಬಂದಿ ಮಮ್ಮಿ?
ಹಾಂ, ತೊಗೊಂಬಂದು
ಹ್ಞೂ.
ಮಾಡಿ ಮಾಡಿಟ್ಟೆ. ಅವ್ರು ಬಂದಾಗ ಮಾತಾಡ್ಕೊಂತ ಕುಂದ್ರಾಕ ಬರತ್ತೆ ಹೌದಿಲ್ಲ. ಸ್ವಲ್ಪ ಸೇರುವ ಅಷ್ಟ ಮಾಡ್ತೀನಿ ಇದನ್ನ ಅಷ್ಟ.
ಹ್ಞೂ.
ಆಮೇಲೆ ಅವ್ರು ಬಂದ್ಮೇಲೆ ಅವಲಕ್ಕಿ ಕಲಿಸ್ತೀನಿ, ಇಲ್ಲ ಉದುರಾಗ್ಬಿಡ್ತಾವ ಅವು ಕಲಿಸಿಟ್ವಿ ಅಂದ್ರೆ.
ಹಾಂ. ಹ್ಞೂ.
ಇದನ್ನಷ್ಟ ಹುಳಿ ಅಷ್ಟ ಮಾಡ್ತೀನಿ ಅವಲಕ್ಕಿ. ಸ್ವಲ್ಪ ಪುಟಾಣಿ ಹಿಟ್ಟು ಒಂದು ಹಾಕಿಟ್ಬಿಡುವ ನೀನು ಬರತ್ತದೆ ಅದಕ್ಕಾರ. ಪುಟಾಣಿ ಹಿಟ್ಟ ಇಲ್ಲ ಮನೆಯೊಳಗೆ, ಒಂದು ಸ್ವಲ್ಪ ಹಾಕಿಬಿಡು ಸಾಕು, ಒಂದೇ ಸಲ ಸಣ್ಣ ಜಾರ್ನೊಳಗೆ ಹಾಕಿಬಿಡು ಸ್ವಲ್ಪ.
ಹ್ಞೂ. ಹ್ಞೂ.
ಗೋಶಾನ ಮಾಮಿ ಅಲಿಶಾನ
ನಿಶಾನ್ ಭಾಳ ಶಾಣೆ.
ಬಂದಾಡ್ರಿಪ್ಪ ನಮ್ಮ ನಸರ್ನಿಗ. ಮತ್ತು ಅವ್ರ ನೆಗಣ್ಣಿ ಅವ್ರ ಚಿಗವ್ರು ಬಂದಾರೆ ಒಬ್ರು, ಇಬ್ರು ನೆಗಣ್ಯಾರು ಬಂದಾರೆ, ದೂರ ಊರ್ಲಿಂತ ಬಂದಾರೆ ಅವರು. ಹಂಗಾಗಿ ಅವಲಕ್ಕಿ ಮಾಡಿದ್ರಿ ಈಗ ಅವ್ರ ಪಾಪ ಜಲ್ದಿನ ಕೊಟ್ಟಿವ್ರಿ. ಅವಲಕ್ಕಿ ಕೊಟ್ಟು ಮತ್ತೆ ಚಹಾ ಕೊಟ್ಟಿನಿ.
ಆಮೇಲೆ ಮತ್ತೆ
ಸರಿನಾ?
ಯಾವಾಗ ಯಾವಾಗಿದ್ರು
ಹ್ಞೂ, ಆರಾಮಿದ್ರಿ ಅಪ್ಪ?
ಹ್ಞೂ ರೀ. ನಾಷ್ಟ ಮಾಡೋದು ತಗೊಳಕತ್ರಿ?
ಹಾಂ ಹಾಂ, ಇರ್ಲಿ ತಗೋರಿ, ದೂರ್ಲಿಂತ ಬಂದಿರಿ ನೀವು, ಇರ್ಲಿ. ಇವತ್ತೊಂದಿನ ರಜೆ ಬಿಟ್ಟು ಚಲೋ ಆತು. ಮತ್ತು ದೂರ ಅದಾರಕತಿ, ಬಿಸಿಲು ಜಗ್ಗ ಐತಲ್ರಿ.
ಹ್ಞೂ.
ಹಾಂ, ಬಿಸಿಲು ಭಾಳ ಐತ್ರಿ, ಬಿಸಿಲು ತುಸು ಐತೇನ್ರಿ?
ಅಲ್ಲೇ ಆಟೋ ಬರ್ತಾವ ರೀ.
ಹ್ಞೂ
ಆಟೋದಿಂದ ಮುಳ್ಗುಂದ್ ನಾಕಕ್ಕೆ ಬರ್ತೇವಿ. 10 ರೂಪಾಯಿ ರೀ ಮುಳ್ಗುಂದ್ ನಾಕಕ್ಕೆ.
ಹ್ಞೂ, ನಿಮಗಾತು ಇವ್ರಿಗೂ ದೂರ ಆಗುತ್ತೆ ಕಲ್ಕೇರಿ ರೀ.
ಹ್ಞೂ, ಅವ್ರಿಗೆ ದೂರ ಆಗತ್ತೆ ರೀ, ಅವ್ರಿಗೆ ದೂರ ಆಗತ್ತೆ ರೀ.
ಹ್ಞೂ, ದೂರ ಆಗತ್ತೆ ರೀ, ಬಿಸಿಲಾಗಿದ್ದ ಬರ್ದಿ.
ಹುಬ್ಳಿ ಬಸ್ ಹತ್ತೀವಿ ನಾವು.
ಇವರು ದೊಡ್ಡವ್ರಿ ನೆಗಣಿಯರು, ಇವ್ರು ಮೂರನೇದಾರನ್ರಿ ಇವ್ರು.
ಸ್ಟಾಪ್ ಆಗಂಗಿಲ್ಲ. ಹ್ಞೂ ರೀ, ಮೂರನೇದಾರ.
ಹಾಂ, ಅವರು ಅವ್ರ ಚಿಗವ್ರಿ ಅವರು.
ನಮ್ಮ ನಾಲ್ಕನೇದಾರ.
ಹ್ಞೂ, ಮೂರು ಮಂದಿ ನೆಗಣಿಯರು ಇಲ್ಲಿ ಕುಂತಾರ ಈಗ.
ಹತ್ತದಕ್ಕೆ.
ನಸ್ರಿನ ಲಾಸ್ಟ್. ಹಾಂ ಹಾಂ, ಅವ್ರ ಚಿಗವ್ರಿ.
ಒಬ್ರು ಸಿಗವಾರ.
ಎಲ್ಲಾರು ಆರಾಮದಾರಲ್ರಿ ಮನೆಯೊಳಗೆ ಅಲ್ಲಿ ರೀ?
ಹ್ಞೂ, ಎಲ್ಲಾರು ಆರಾಮದಾರ ನೋಡ್ರಿ.
ಹ್ಞೂ, ಚಲೋ ಆತು ಬಿಡ್ರಿ. ಹ್ಞೂ,
ಖರಾಬ್ ಬಾ.
ನಸ್ರಿನಾ, ನೀನು ಹೋಗಿ ಬರ್ತೇನೆ ಕಲ್ಕೇರಿಗೆ?
ಹಾಂ, ಹೋಗ್ಬರ್ತೀವಿ.
ಹೋಗಿ ಬಾರ್ವಾ, ಹೋಗಿ ಬರ್ರಿ. ಯಾರಿ ಬಂದು ಹೋರಿ ಮತ್ತೆ ರೀ. ಹಾಂ ಹಾಂ, ಬರನ್ರಿ, ಬರ್ತೀರಿ.
ನೀವು ಬರ್ರಿ ನೆಕ್ಸ್ಟ್ ರೀ. ನೆಕ್ಸ್ಟ್ ನಿಮ್ದ ನೋಡ್ರಿ.
ಹ್ಞೂ, ನಮ್ದರಿ ಈಗ ನೆಕ್ಸ್ಟ್ ಪಾಳೆ.
ಬರ್ತೀನಪ್ಪ, ಹೋಗುಣ.
ರಿಕ್ಷಾಕ್ಕೆ ಹೋಗ್ಬಿಡ್ರಿ, ಬಸ್ ನೋಡ್ಕೊಂತ ನಿಂದ್ರಬೇಡ್ರಿ.
ಅಷ್ಟೇ ಮಾಡ್ತೇವ್ರಿ, ಬಸ್ ನೋಡಂಗಿಲ್ಲ ರೀ.
ಹ್ಞೂ ರೀ, ಹ್ಞೂ, ನೋಡ್ಬೇಡ್ರಿ, ಸುಳ ಬರಂಗಿಲ್ಲ ಜಾಸ್ತಿ ಈಗಿಲ್ಲ, ರಿಪೇರಿ ನಡ್ದೈತಲ್ರಿ ರೋಡ್.
ಹ್ಞೂ, ಬರ್ತೀವಿ ಯಾರೀ?
ಹಾಂ, ಆಯ್ತು. ಹ್ಞೂ, ಹೋಗಿ
ಹಾಂ ರೀ.
ಹ್ಞೂ.
ಬಾ ನಸ್ರಿ, ನೀವು ಹೋಗೋದಂತ ಆಮೇಲೆ.
ಇಲ್ಲ, ಬರ್ತೇನೆ, ಅಡಿಗೆ ಮಾಡ್ಬೇಕು.
ರೋಜಾ ಬಿಡಾಕ ಏ ಬೇಡ ಮನೆಯವ್ರು
ಇಲ್ಲೇ ಬಿಟ್ಟು ಹೋದ್ ಬರುವ. ಏ ಬರ್ಮ ಮಾಡೋಣಂತ ಬಾ ಇಲ್ಲೇ ಈಗ ಏನ್ರ.
ಇವ್ರು ಅದಾರ.
ಆಯ್ತು.
ಏ ಹಿಂಗ ಇದೈತಿ ಅಪ್ಪ.
ಇವಾಗ ನಾವು ಆಸ್ಪತ್ರೆಗೆ ಹೋಗ್ಬೇಕ್ರಿ. 15 ದಿನ ಆದ್ ಮತ್ತೆ ಇವತ್ತು ಮಂಗಳವಾರ ಅಲ್ರಿ. ಅಮ್ಮ ಕರ್ಕೊಂಡು ಆಸ್ಪತ್ರೆಗೆ ಹೋಗಾಕತ್ತೀನಿ ರೀ. ಈಗ ಬಾ ಅಂತ ಹೇಳಿದ್ರಿ ಅವರು, ಮತ್ತೆ ಮುಂದಿನ ವಾರ ಬರ್ರಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ಟ್ಯಾಬ್ಲೆಟ್ ಅದೆಲ್ಲ ತೊಗೊಂಡವರು ಹೋಗಾಕತ್ತೀವಿ. ಬಂದೀವಿ ನಾವು ಇವಾಗ ಆಸ್ಪತ್ರೆಗೆ.
ಹೋಗಿ ಬಂದ್ರ ಮಮ್ಮಿ ದವಾಖಾನಿಗೆ?
ಹೋಗಿ ಬಂದು ಚೆಕ್ ಮಾಡ್ಸ್ಕೊಂಬಂದ್ವಿ.
ಏನಂದ್ರೆ?
ಏನಿಲ್ಲ, ಅಮ್ಮಾಗ ಅಂಗಡಿ ಹಚ್ಚೋದು ಚಿಂತೆ ಇಲ್ಲ, ಅಂಗಡಿ ಮೀನ ಹಚ್ಚೋದು.
ಹ್ಞೂ.
ಕೇಳಿದ್ರೆ ಇನ್ನು 15 ದಿನ ಬೇಡ ಅಂದ್ರೆ.
ಹೌದು.
ಇನ್ನು 15 ದಿನ ಹಚ್ಚಕ್ಕೆ ಹೋಗ್ಬೇಡ್ರಿ, ಗಾಳಿಗೆ ಸುಮ್ಮನೆ ರೆಸ್ಟ್ ಮಾಡಿರಿ ಅಂತ ಹೇಳಿದ್ರೆ. ಮತ್ತೆ ಒಂದು ಇದು ಡ್ರಾಪ್ಸ್ ಮತ್ತೊಂದು ಕೊಟ್ರು.
ಹ್ಞೂ.
ಅಂದ್ರೆ ಒಂದು ಅದಾಗಿದ್ಮೇಲೆ ಮತ್ತೆ ಇದನ್ನ ಹಾಕ್ರಿ ಅಂತ ಹೇಳಂದೆ.
ಹ್ಞೂ.
ಹ್ಞೂ ರೀ ಅಂತಂದು ಹೇಳಿ ತೊಗೊಂಡು ಬಂದ್ವಿ. ಏನು ಮಾಡಿದ್ರವ ನೀವೀಗ ನಾವು ಹೋಗಿ ಬರೋ ಮಟ?
ನಾನು ಕಸ ಹೊಡೆದೇನೆ.
ಹೌದಾ? ಅರ್ಶಿಯ?
ಹ್ಞೂ.
ಅರ್ಶಿಯ?
ಅರ್ಷಿಯ ಭಾಂಡಿ ತೆಗ್ಬೇಕು ಈಗ ಆಕಿ.
ಬಾಂಡೆ ತೆಗ್ತಾ ಅಂತ.
ಹ್ಞೂ.
ಹಾಂ, ಆಯ್ತಾ, ನಾನು ಸ್ವಲ್ಪ ಚಹಾ ಮಾಡ್ಕೊಡ್ತೀನಿ ಅಮ್ಮರಿಗೆ. ಟೈಮ್ 6 ಗಂಟೆ 10 ನಿಮಿಷ ಆತಾಗಲಿ.
ಹ್ಞೂ.
ಪಟ ಪಟ ಮುಗಿಸ್ರಂಗಾರ ರಜೆ ಬಿಡೋ ಟೈಮ್ ಆಗತ್ತೆ.
ಹ್ಞೂ.
ಹ್ಞೂ, ಟೈಮ್ ಆಯ್ತಾ ರೀಪ?
ಹ್ಞೂ.
ಹ್ಞೂ.
ಇನ್ನು 10 ನಿಮಿಷ ಐತಿ.
ದ್ರಾಕ್ಷಿ, ಬಾಳೆಹಣ್ಣು, ದಾಳಂಬ್ರಿ, ಖಜ್ಜೂರ, ವಡಾ ತೋರ್ಸ್ಯಾಡ್ರಿ ಈಕಿ. ವಡ ಎದಕ್ಕೆ ತರ್ಸ್ಯಾಪ ಅಂದ್ರೆ ವಡಾಪಾವ್ ಮಾಡ್ದಾತ್ರಿ.
ವಡಾಪಾವ್ ಮಾಡಾಕ ವಡ ಇರಬಾರ್ದು ಮಮ್ಮಿ, ಬೋಂಡ ಹಾಕ್ತಾರ.
ಹಾಂ, ಅದ್ರೊಳಗೆ ಹಾಂ
ಆಲೂ ಬೋಂಡ ಅದ ಹಾಕಿ ಇಷ್ಟು ದೊಡ್ಡದಿರ್ತೈತಿ, ಬನ್ ನಿಂತಿದ್ದ ಇರ್ತಾವ, ಅದ್ರೊಳಗೆ ಹಾಕಿ ಚಟ್ನಿ ಹಾಕಿ ಹಿಂಗೆ ಮುದ್ದೆ ಮಾಡಿ ಒಂದು ಮೆಣಸಿನ್ಕಾಯಿ ಕೊಟ್ಟು ಬಿಡ್ತಾರೆ.
ಹಾಂ ನಮ್ಮ ಬನ್ ಸಣ್ಣ ಅದಾವನ್. ಹಾಂ, ಹೌದನಾ?
ಹ್ಞೂ.
ಹ್ಞೂ ಹ್ಞೂ,
ಬಾಂಬೆ ಒಳಗೆ ಭಾಳ ಇದು.
ಹೌದನಾ?
ಚಮಚೆ ಏನು ಹುಡುಗಿ ಇದು ಅದು. ಛೀ.
ಹ್ಞೂ, ವಡಾಪಾವ್ ರೆಡಿ ಆತನವ?
ಚಟ್ನಿ ಹಚ್ಚಿದೆ.
ಹಾಂ, ಹ್ಞೂ, ರೆಡಿ ಆತಿಲ್ಲ? ಹ್ಞೂ, ಇಟ್ಟು ಬಿಡುವ ಇನ್ನು ರೋಜೆ ಬಿಡುವಕ್ಕೆ.
ತಗೋ ಮಮ್ಮಿ ತಿನ್ನಿ. ಸ್ಪೆಷಲ್. ನಾ ಒಂದು ರೆಸಿಪಿ ಮಾಡ್ತೇನೆ ಸ್ಪೆಷಲ್.
ಹ್ಞೂ ಹ್ಞೂ, ಮಾಡೋದಂತ ಸ್ಪೆಷಲ್ ರೆಸಿಪಿ ಎಲ್ಲ ರೋಜೆ ಗಿಜೆ ಬಿಟ್ಟಿದ ಮೇಲೆ ಮಾಡಕ್ಕೆ ನೀನು, ಮೊದ್ಲ ಮಾಡಂಗಿಲ್ಲ.
ಹ್ಞೂ. ಮತ್ತು ರೋಜಾಕ್ಕಿಂತ ಮುಂಚೆ ತಿಂತೇನೆ ಮಮ್ಮಿ.
ಹ್ಞೂ, ಇಲ್ಲಿ ನೋಡ್ರಿ ಇವಾಗ ಅರ್ಶಿಯ ನಾನು ಕೂಡಿ ಮತ್ತೆ ತರಕಾರಿ ಬಂದಿವ್ರಿ. ಈಗ ತರಕಾರಿ ಏನಿದ್ದಿಲ್ರಿ ಮನೆಯೊಳಗೆ, ಹಂಗಾಗಿ ತರಕಾರಿ ತೊಗೊಂಡು ಹೋದ್ರ ಆತ ಅಂತ ಹೇಳಂದ್ರಿ.
ಇಲ್ಲಿ ನೋಡ್ರಿಪ್ಪ, ಇವತ್ತು ನಾನು ಸ್ಪೆಷಲ್ ರಬ್ಡಿ ಮಾಡತ್ತೀನಿ ರೀ. ನನಗೆ ರಬ್ಡಿ ಎದಕ್ಕೆ ತಿನ್ಬೇಕು ಅನ್ನಿಸ್ತ್ರಿಪ್ಪ ಅಂತಂದ್ರೆ, ನಾನು ಏ ನನಗೆ ಹಿಡಿಯತ್ತೇನಕ್ಕಿ.
ಆಕಿ ಹಿಡಿ ಅಪ್ಪಾಗ ಹಿಡಿತಾಳ ಹಿಡಿತಾಳ.
ನಾನು ಅಜ್ಮೀರ್ಗೆ ಹೋಗಿದ್ದಲ್ರಿಪ್ಪ ದಾದಿಯವ್ರು ಕೂಡ, ಅಲ್ಲೇ ರಬ್ಡಿ ಬಂದಿತ್ತು ರೀ. ನನಗಂತ್ರ ಅದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದ್ದ. ನಾನು ಹಂಗೆ ಯೂಟ್ಯೂಬ್ದೊಳಗೆ ವಿಡಿಯೋ ನೋಡಿದ್ದೆ ರಬ್ಡಿ ಮಾಡೋದು ಹೆಂಗೆ ಅಂತಂದು. ಅದಕ್ಕೆ ನಾನು ರಬ್ಡಿ ಮಾಡತ್ತೀನಿ. ಅದು ಹೆಂಗೆ ಮಾಡು
ನಾನು ಅಡಿಗೆ ಮಾಡ್ತೀನ್ರಿಪ್ಪ, ಅಕ್ಕಿ ರಬ್ಡಿ ಮಾಡ್ತಾ ಅಂತ್ರಿ, ನಾನು ಅಡಿಗೆ ಮಾಡ್ತೀನಿ ಆ ಕಡೆ ಮನೆಯೊಳಗ. ಅಕ್ಕ ತಂಗಿ ಕೂಡಿ ಮಾಡತ್ತಾರ್ರಿ ಅವ್ರು. ಮಸ್ತ್ ಮಾಡ್ಬೇಕು ನೋಡು.
ಅಕ್ಕ ತಂಗಿ ಅಲ್ಲ, ಹಾಂ.
ಹಾ, ಕಷ್ಟನಾ? ಆ ಕಷ್ಟ ಮಾಡಕತ್ತ ಅಂತ್ರಿ.
ಸರಿ ತಗೋ, ನಾ ಹೋಗ್ತೇನಿ.
ಯಾಕೆ ಹೋಗ್ಕಳಂದ್ರೆ ನೀನೇ ಇಲ್ವಾ ಇಲ್ಲಿ ಮೇನ್.
ಏ, ಹೋಗ್ಬೇಡವಾ. ನೀನೇ ಇರಿ ಇಲ್ಲಿ ಈಗ. ನಾನು ಬರಬರ ಅಡ್ಗೆ ಮಾಡ್ತೀನಿ ಆ ಕಡೆ.
ಇಲ್ಲಿ ಸ್ವಲ್ಪ ಇದನ್ನ ಹಾಕಿ ಇದು ಮಾಡೋದು.
ಬೆಣ್ಣಿ.
ಸ್ವಲ್ಪ ಬೆಣ್ಣೆ ಹಾಕಿ. ಹಾಂ, ಗ್ಯಾಸ್ ಆಫ್ ಮಾಡೀನಿ. ಈ ರೀತಿ ಎಲ್ಲ ಇದು ಮಾಡ್ಕೊಳ್ಳೋಣ್ರಿ. ಯಾಕಂತಂದ್ರೆ ನಾನೀಗ ಹಾಲು ಹಾಕ್ತೇನಲ್ಲ, ಹಾಲು ಅಂಟ್ಕೊಳ್ಳಲ್ಲ ಅದಕ್ಕೆ. ಹಾಗಾಗಿ ಈ ರೀತಿ ಸರ್ಕೊಂಡು ಈ ರೀತಿ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ಮಾಡ್ಕೊಂಡು ಈಗ ಹಾಲು ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಹಾಲು ಹಾಕೊಳತ್ತೀನಿ. ಇದು ಹಾಲು ಇವಾಗ ಕುದಿಲಿರಿ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊತ ಇನ್ನೊಂದಿದ್ದು. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಹಾಲು ಕುದಿಸಾತಿದ್ದೆ. ಇವಾಗ ಹಾಲು ಹೆಂಗೆ ಆಗ್ಬೇಕ್ರಿಪ್ಪ ಅಂತಂದ್ರೆ ಸ್ವಲ್ಪ ಗಟ್ಟಿ ಹಾಕಿಬೇಕ್ರಿ. ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕ್ರಿ. ಇವಾಗ ನಾನು ಮಿಲ್ಕ್ ಪೌಡ್ರ್ ಹಾಕತ್ತೀನಿ ರೀ, 1 ಕಪ್ ಆಗುವಷ್ಟು. ಇದಕ್ಕೆ ಮಿಲ್ಕ್ ಪೌಡ್ರ್ ಹಾಕೊಂತಾನೆ ಮಿಕ್ಸ್ ಮಾಡೋಣ್ರಿ. ಯಾಕಂತಂದ್ರೆ ಮತ್ತು ಗಂಟು ಗಂಟು ಆಗ್ಬಿಡ್ತೈತ್ರಿ ಅದು ಹಾಲೆಲ್ಲ. ಅದಕ್ಕೆ ಈ ರೀತಿ ಹಾಕೊಂಡು ಮಿಕ್ಸ್ ಮಾಡೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಹಾಲು ಕುದಿ ಬರತೈತಿ. ಆಮೇಲೆ ನಾವು ಮಿಲ್ಕ್ ಪೌಡರ್ ಏನು ಹಾಕಿದ್ವಲ್ರಿ, ಅದು ಚೆನ್ನಾಗಿ ಮಿಕ್ಸ್ ಆಗೈತಿ. ಇವಾಗ ಏನು ಹಾಕೊಳ್ಳೋಣ ಅಂತಂದ್ರೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ್ರಿ. ಇಷ್ಟು ಸಕ್ಕರೆ ಹಾಕಿ ಸಕ್ಕರೆ ಕರ್ಗೋವರೆಗೂ ಮಿಕ್ಸ್ ಮಾಡೋಣ್ರಿ. ಇದು ಸಕ್ಕರೆ ಕರಗ್ಲಿ ರೀ. ಇಲ್ಲಿವರೆಗೂ ಇದು ಸ್ವಲ್ಪ ಬ್ರೆಡ್ ಅದು ಇದೆ ಐತ್ರಿಪ್ಪ, ನಾ ತೋರಿಸ್ತೇನೆ ಅದು. ಅರ್ಶಿಯ, ಅಲ್ಲಿ ಬ್ರೆಡ್ ಐತೆ ನೋಡ್ಕೊಡಿಲ್ಲಿ. ಇಲ್ಲಿ ನೋಡ್ರಿ, ಇವಾಗ ನಾನು 4 ಬ್ರೆಡ್ ತೊಗೊಂಡೀನಿ. ಇಲ್ಲೊಂದು ಐತಿ. ನಾನು 4 ಬ್ರೆಡ್ ತೊಗೊಂಡೀನಿ. 4 ಬ್ರೆಡ್ದು ಈ ಸೈಡಿಂದ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಈ ಸೈಡ್ ಇದೆಲ್ಲ ಸೈಡ್ ಕಾಣತೈತಲ್ಲ, ಈ ರೀತಿ ಇದೆಲ್ಲ ತೊಗೊಂಬಿಡೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಬ್ರೆಡ್ ಎಲ್ಲ ಸೈಡಿಂದ ತಗೊಂಡು ಪೀಸ್ ಮಾಡ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಬ್ರೆಡ್ದೆಲ್ಲ ಪುಡಿ ಮಾಡ್ಕೊಂಬಂದೆ. ಇವಾಗ ಮತ್ತು ಇದು ಹಾಲ್ದೊಳಗೆ ಇದನ್ನು ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಬ್ರೆಡ್ ಪುಡಿ ಮಾಡ್ಕೊಂಬಂದಿದ್ನಲ್ಲ, ಅದನ್ನು ಹಾಕೊಂಬಿಡೋಣ್ರಿ. ಇದ್ರೊಳಗೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡೋಣ್ರಿ. ಇವಾಗ ಇಲ್ಲಿ ನೋಡ್ರಿ, ಬ್ರೆಡ್ ಹಾಕಿ ನಾವು ಮಿಕ್ಸ್ ಮಾಡೋದ್ರಿಂದ ಏನಾಕೈತ್ರಿಪ್ಪ ಅಂತಂದ್ರೆ ಹಾಲು ಗಟ್ಟಿಯಾಗಿ ಬರ್ತೈತ್ರಿ ನಮಗೆ. ನಾವು ಹೆಂಗೆ ಅನ್ಕೊಂಡಿರ್ತೇವೆ ನೋಡ್ರಿ, ಆ ರೀತಿ ಹಾಲು ಬರ್ತೈತಿ. ಇವಾಗ ಮಿಕ್ಸ್ ಮಾಡೋಣ್ರಿಪ್ಪ ಇದು ಚೆನ್ನಾಗಿ. ಇದು ಮಿಲ್ಕ್ ಪೌಡರ್ ಹಾಕಿದ ಕೂಡಲೇ ಹಿಂಗೆ ಬರ್ತೈತ್ರಿಪ್ಪ ಇದು. ಇಲ್ಲಿ ಒಡಕ್ ಒಡಕ್ ಬಂದೈತೆ ನೋಡ್ರಿ, ಹಾಲು ಒಡೆದಂಗೆ ಹಂಗೆ ಬರ್ತೈತ್ರಿ ಅದು ಮಿಲ್ಕ್. ನಾವು ಸರಿಯಾಗಿ ಮಿಕ್ಸ್ ಮಾಡಿಲ್ಲಪ್ಪ ಅಂತಂದ್ರೆ ಹಂಗೆ ಗಂಟು ಗಟ್ಟಿಯಾಗಿ ಬರ್ತೈತ್ರಿಪ್ಪ ಅದ್ರ ಮೇಲೆ. ಅದಕ್ಕೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಿರಿ. ನಾನಿಲ್ಲಿ ಬ್ರೆಡ್ ಪುಡಿ ಹಾಕೊಂಡೆ. ಲೋ ಫ್ಲೇಮ್ದೊಳಗೆ ಇಡ್ಬೇಕ್ರಿಪ್ಪ, ಭಾಳ ಲೋ ಫ್ಲೇಮ್ದೊಳಗೆ ಇಡ್ಬೇಕು. ಇಲ್ಲಿ ನೋಡ್ಬೋದು ನೀವು, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬರತೈತಿ ಹಾಲು. ಈ ರೀತಿ ಬಂದ್ರೆ ಚಲೋ ಆಕೈತ್ರಿಪ್ಪ ನನಗೆ ಮಾಡಕ್ಕೆ. <laughs> ಅಂದ್ರೆ ಸ್ವಲ್ಪ ಇದು ಬರ್ತೈತ್ರಿ ಹುಮ್ಮಸ್ಸಿನ, ಸ್ವಲ್ಪ ಏನಾದರೂ ಹೊಸ ಹೊಸ ರೆಸಿಪಿ ಮಾಡಕ್ಕೆ.
ಇಲ್ಲಿ ನೋಡ್ಬೋದ್ರಿ ನೀವು, ನಾನು ಒಂದು ಭಾಳ ಹೊತ್ತಾತ್ರಿ ನಾನು ಮಿಕ್ಸ್ ಮಾಡತ್ತ, ಒಂದು 5-10 ನಿಮಿಷ ಆತ್ರಿ ಮಿಕ್ಸ್ ಮಾಡತ್ತ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಗಟ್ಟಿ ಗಟ್ಟಿಯಾಗಿ ಬರಾತೈತ್ರಿಪ್ಪ ಅಂತಂದು. ಈ ರೀತಿ ಬಂದ್ರೆ ಚಲೋ ಆಕೈತ್ರಿ. ಇವಾಗ ಇನ್ನೊಂದು 5 ನಿಮಿಷ ನಾನು ಮಿಕ್ಸ್ ಮಾಡ್ತೀನಿ ರೀ. ಯಾಕಂತಂದ್ರೆ ಇದು ಗ್ಯಾಸ್ ಆಫ್ ಮಾಡಿ ಕೆಳಗೆ ಇಳಿಸ್ಕೋಬೇಕ್ರಿ. ಯಾಕಂತಂದ್ರೆ ನಮಗೆ ಅದು ಇನ್ನೂ ಕಲರ್ ಬಂದಿಲ್ಲ. ಸ್ವಲ್ಪ ಕಲರ್ ಬರ್ಬೇಕಂತಂದ್ರೆ ಏನು ಮಾಡ್ಬೇಕ್ರಿಪ್ಪ ಅಂತಂದ್ರೆ ನಾನು ನಿಮಗೆ ಹೇಳ್ತೇನೆ. ಇವಾಗ ಇನ್ನೊಂದು 5 ನಿಮಿಷ ಮಿಕ್ಸ್ ಮಾಡೋಣ್ರಿ ಇದು ಇದೇ ರೀತಿ. ಇವಾಗ ಇಲ್ಲಿ ನೋಡ್ರಿ, ನಾನು ಗ್ಯಾಸ್ ಆಫ್ ಮಾಡ್ಕೊಂಡೀನಿ. ಇವಾಗ ಇದು ಡಬ್ರಿನ ಕೆಳಗೆ ಇಳಿಸ್ಕೊಂಬಿಡೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಒಂದು ಸಣ್ಣ ಡಬ್ರಿ ಕಾಯಕಿಟ್ಟೇನ್ರಿ. ಇದಕ್ಕೇನು ಹಾಕೊಳ್ಳೋಣ್ರಿಪ್ಪ ಅಂತಂದ್ರೆ ಸಕ್ಕರೆ ಹಾಕೊಳ್ಳೋಣ್ರಿ. ಸಕ್ಕರೆ ಹಾಕ್ಕೊಂಡು ನಾವು ಸಕ್ಕರೆ ಕರ್ಗಿಸ್ಕೋಬೇಕ್ರಿ. ಆಮೇಲೆ ಬ್ರೌನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಸಕ್ಕರೆ ಜಾಸ್ತಿ ಹೊತ್ತಿಸ್ಬಾರ್ದ್ರಿ. ಯಾಕ್ರಿಪ್ಪ ಅಂತಂದ್ರೆ ಆಮೇಲೆ ನಾವು ಏನು ರಬಡಿ ಮಾಡಿವಲ್ರಿ ಅದು ಇಸ ಇಸ ಆಗಿಬಿಡ್ತೈತಿ. ಅದಕ್ಕೆ ಸಕ್ಕರೆನ ಬ್ರೌನ್ ಕಲರಿಗೆ ಆಗೋವರೆಗೂ ಇದು ಮಾಡ್ಕೊಳ್ಳೋಣ್ರಿ, ಫ್ರೈ ಮಾಡ್ಕೊಳ್ಳೋಣ. ಸಕ್ಕರೆ ಕರಿಗೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಯಾಕಂತಂದ್ರೆ ಮತ್ತೆ ಹೊತ್ತಂದ್ರೆ ಭಾಳ ಇದಾಕೈತೆ ಅದು. ಅದಕ್ಕೆ ನಾನು ನಿಮಗೆ ಪದೇ ಪದೇ ಹೇಳತ್ತೀನಿ ಅಂತಂದ್ರೆ ಅರ್ಥ ಮಾಡ್ಕೋಬೇಕ್ರಿ ನೀವು. ಸಕ್ಕರೆ ಭಾಳ ಹೊತ್ತಿಸ್ಕೊಳಕ್ಕೆ ಹೋಗ್ಬಾರ್ದ್ರಿ. ಇದು ಎಲ್ಲ ಕರಗ್ತಂತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಅದು ಸಕ್ಕರೆದು ಹಾಕಿದೆ ರೀ. ಅದು ನಿಮಗೆ ತೋರಿಸೋಳಗನ ನಾನು ಇದನ್ನು ಜಲ್ದಿ ಗ್ಯಾಸ್ ಆಫ್ ಮಾಡಿ ಜಲ್ದಿ ಹಾಕ್ಬಿಡ್ಬೇಕ್ರಿ. ಇದ್ರೊಳಗೆ ರಬ್ಡಿದೊಳಗೆ ನಾನು ಸ್ವಲ್ಪ ಹೊತ್ತು ಬಿಟ್ಬಿಟ್ಟೆ, ಅದು ಸಕ್ಕರೆ ಗಟ್ಟಾಗಿಬಿಡ್ತ. ಸೊ ಹಾಗಾಗಿ ನಾನು ಗ್ಯಾಸ್ ಒಳಗೆ ಹಾಕಿ ಇನ್ನೊಂದು ಸ್ವಲ್ಪ ಡಬ್ರಿ ಇಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ಸಾತೇನು ರೀ. ನಿಮ್ದು ಹಿಂಗೆ ಆತಂದ್ರೆ ಈ ರೀತಿ ಕಾಯಿಸ್ರಿ, ಅಂದ್ರೆ ಸಕ್ಕರೆ ಇದ್ರೊಳಗೆ ಕರ್ಕೊಂಡ್ಬಿಡ್ತೈತಿ. ಹಾಗಾಗಿ ಇವಾಗ ಒಂದು 5-10 ನಿಮಿಷ ಹಿಂಗೆ ಮಾಡ್ಕೊತ ಮಾಡ್ಕೊತ ಗ್ಯಾಸ್ ಲೋ ಫ್ಲೇಮ್ದೊಳಗೆ ಇಡೋಣ್ರಿಪ್ಪ. ಮತ್ತೆಲ್ಲ ಸೇರಿ ಹೊತ್ತಿಗಿತ್ತಿತ್ತು. ಹಾಗಾಗಿ ಗ್ಯಾಸ್ ಲೋ ಫ್ಲೇಮ್ದೊಳಗಿಟ್ಟು ಮಿಕ್ಸ್ ಮಾಡೋಣ್ರಿ. ಇದು ಹಾಕೋದ್ರಿಂದ ಕಲರ್ ಬರ್ತೈತೆ ರೀ. ಇಲ್ಲತ್ತಂದ್ರೆ ನಿಮ್ಮ ಕಡೆ ಕೇಸರಿ ಇತ್ತಂದ್ರೆ ಕೇಸರಿ ನೀರ್ದೊಳಗೆ ಹಾಕಿ ಅದ್ರ ಕಲರು ಹಾಕೋಬೋದು ನೀವು, ಚಲೋ ಆಕೈತಿ. ನಾನು ಇದು ಹಾಕ್ಕೊಂಡೆ ರೀ. ನಮ್ಮ ಕಡೆ ಕೇಸರಿ ನಿನ್ನೆ ನಾ ಬದಾಮ್ ಹಾಲಿಗೆ ಹಾಕಿ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೆ. ಹಾಗಾಗಿ ಇಲ್ಲಿ ನೋಡ್ರಿ, ಇವಾಗ ಸಕ್ಕರೆ ಎಲ್ಲ ಕರೆಕ್ಟ ನಾನು ಗ್ಯಾಸ್ ಆಫ್ ಮಾಡೀನಿ. ಇದ್ರೊಳಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಂಡ್ಬಿಡೋಣ್ರಿ. ಹಾಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡೋಣ್ರಿ.
ಆಯ್ತಾ ರೀಪ? ಆಯ್ತಾ?
ಆಗತೈತೆ ಮಮ್ಮಿ.
ಹೌದನ? ನಾನು ಮತ್ತೆ ರೊಟ್ಟಿ ಮಾಡಿ ಪಲ್ಯ ಮಾಡಿ ಮೂಲಂಗಿದು ಅಮ್ಮಾಗ ಆಮ್ಲೆಟ್ ಹಾಕಿ ಕೊಟ್ಟು ಊಟ ಕೊಟ್ಟು ಬಂದೆ.
ಹ್ಞೂ
ಇವತ್ತು ಯಾಕೆ ಅಮ್ಮಾಗ ಜಲ್ದಿ ಹೊಟ್ಟೆ ಸಿದ್ದಿತ್ತಂತ ಊಟ ಮಾಡಕತ್ತಾರ ಅವರು.
ಹ್ಞೂ
ದಾದಾಜಿ ವಲ್ರಂತೀಗ ಉಣ್ಣಾಕ. ಇದನ್ನ ಸ್ವಲ್ಪ ಇದು ಮಾಡ್ಬೇಕಾಯ್ತನ, ಬ್ರೌನ್ ಕಲರ್ ಮಾಡ್ಬೇಕಾಯ್ತನ?
ಹೌದಾ? ಸಾಕಷ್ಟ ಬಂತೈತಿ ಕಲರ್.
ಹೌದನಾ?
ಹ್ಞೂ
ಹ್ಞೂ.
ಬಂದೈತಿ ಸಾಕೀಗ.
ಗಾರಿಪ, ನಿನ್ನ ರಬ್ಡಿ ಮಾ ಐತೇನಮ್ಮ?
ಹ್ಞೂ ಆಯ್ತು ಮಮ್ಮಿ.
ಹ್ಞೂ ಹ್ಞೂ
ನಾನು ಗಡಿಗೆ ಒಳಗೆ ಹಾಕ್ಬೇಕಂತಿದ್ದೆ, ಮತ್ತು ಅದು ಆಗಲ್ಲೇನಷ್ಟ.
ಹ್ಞೂ ಹ್ಞೂ ತುಂಬಂಗಿಲ್ಲ ಅದು.
ಅರ್ಧಕ್ಕೆ ಕುಂತಂದ್ರೆ ಕರೆಕ್ಟ್ ಆಗಲ್ಲದ, ಎಲ್ಲ ಅಲ್ಲೇ ಅಂಟ್ಕೊಂಡ್ಬಿಡ್ತೈತಿ ಗಡಿಗ್ಯಾಗ.
ಆರು. ಹಾಂ ಹಾಂ, ಕಾಟರೊಳಗೆ ಹಾಕಿದೆನಾ?
ಹಾಗಾಗಿ ನಾನು ಇದ್ರೊಳಗೆ ಹಾಕೊಂಡೆ. ಬರದರ ತಿನ್ನಕಾಗೈತಂತ.
ಬಳ್ಕೊಂಡು ತಿನ್ನಕಾಕೈತಿ ಅಂತ ಅಂದ.
ಅದ್ರಾಗಾದ್ರೂ ಬಳ್ಕೊಂಡ್ ತಿನ್ನಕಾಕಿತ್ತ.
ಇಲ್ಲ, ಇದ್ರೊಳಗ ಕೈ
ಹೋಗಂಗಿಲ್ಲ ನಿನ್ನ ಕೈ.
ಹೋಗಂಗಿಲ್ಲ.
ಹಾಂ ಹಾಂ, ಚಲೋ ಆತು.
ಹಂಗಾಗಿ ಇಲ್ಲ, ಈಗ ಬಿಸಿ ಬಿಸಿ ತಿಂತೇನೆ ಮಮ್ಮಿ.
ಈಗೇನು ಈಗ ತಿನ್ನೋದನ ಈಗ? ಹಾಂ, ಹ್ಞೂ, ಫ್ರಿಜ್ನೊಳಗೆ ಇಡ್ತೇನೆ ಈಗ ಅದನ್ನ.
ಫ್ರಿಜ್ದೊಳಗೆ ಇಡೋಣ ಇದು.
ಹ್ಞೂ, ಫ್ರಿಜ್ನೊಳಗೆ ಫ್ರಿಜ್ಜರೊಳಗೆ
ಫ್ರೀಸರ್ ಒಳಗೆ ಅದ್ರೊಳಗಾರ.
ಒಟ್ಟು ಫ್ರಿಜ್ನೊಳಗೆ. ಹ್ಞೂ
ಊಟ ಆದ್ಮೇಲೆ ತಿನ್ನು.
ಹ್ಞೂ, ಆಯ್ತು ತಗೋರ. ಹ್ಞೂ, ಏನೀಗ ಬಾಗ್ಲಕ್ಕಿತ್ತ ಬಾಗ್ಲ ಹಚ್ಚದ ಈಗ ಇಂಥವೆಲ್ಲ ತಿನ್ಕೊಂತ ಕುಂತ ನೀನು ನೋಡಿದ ಬಾದಾಮ್ ಹಾಲು ಮಾಡಿದ್ದಿ.
ಆಮೇಲೆ ತೋರಿಸ್ತೇನೆ. ಇದು ಎಲ್ಲ ತಿಂದ್ರೆ ಹೆಲ್ತಿ ಆಕೈತಿ, ಹೆಲ್ತಿ ಆಗಿರ್ತಿ.
ಹ್ಞೂ, ಹೌದಾ?
ಬಾಕ್ಲ ತೆಗೆದು ಬಾಕ್ಲ ಹಚ್ಚೋದಲ್ಲ, ಇನ್ನ ಬಾಕ್ಲ ಸಣ್ಣದ್ ಮಾಡಿಸ್ತೀನಿ ನೋಡ, ಭಾಳ ದೊಡ್ಡದಾಗೆ ತಡಿ ಅಂತಂದ.
ಹಾಂ ಹಾಂ ಹಾಂ, ಹೌದನ? ಚಲೋ ಆತು ಬಿಡುವ, ಮಸ್ತಾಗಿತ್ತು. ಹಾಂ, ಇಡುವಾಗ ಆಮೇಲೆ ನೋಡಂತ ಟೇಸ್ಟ್ ಮಾಡಿ.
ಹಂಗಂದ್ರೆ ದಿನ ಮಾಡ್ಕೊಳ, ದಿನ ಮಾಡ್ಕೊಳಂಗಂದ್ರೆ
ಹಾಂ, ಈ ದಿನ ಮಾಡ್ಕೊಡ್ಬೇಕಂತ ಆಕಿಗೆ.
ಭಾಳ ಶಾಣೆ ಇದ್ದಾಳಕಿ. ನಾನು ಇದ ಮಾಡ್ಕೊಂಡ್ ಕುಂತ ಬಿಡ್ತೇನೆ ರಬ್ಡಿ.
ಹಾಂ ಆರಿಫಾ, ಇವಾಗ ಜಸ್ಟ್ ಬೋವನಕ್ಕ ಇದು ಮಾಡಿದ್ರು, ನಿನಗೆ ಮೆಸೇಜ್ ಮಾಡಿದ್ರು. ಇದು ಗ್ಲಾಸ್ನೊಳಗೆ ಹಾಕಿಡೋದನ್ನ ರಬಡಿನ ಕುಲ್ಫಿ ಹಾಕೈತಿ ಅಂತ ಹೇಳಂದ, ಫ್ರಿಜ್ಜರೊಳಗಿಡ ಫ್ರಿಜ್ನೊಳಗಿಡ ಅಂತ ಹೇಳಂದ.
ಹಂಗ ಇದ್ರೊಳಗೆ ಹಾಕೇನ್ ಬಿಡಕ್ಕ ಈಗ ನನಗೆ ಮತ್ತೆ ಅದ್ರೊಳಗೆ ತೆಗೆದು ಇದ್ರೊಳಗೆ ಅಂತದ.
ಹಾಂ, ಹೌದಾ? ಹ್ಞೂ, ಇರ್ಲಿ ತಗೋ ಅದನ್ನ ಇಡ. ಆಮ, ಹ್ಞೂ, ಅಕ್ಕಾಗ ಹೇಳ.
ಗ್ಲಾಸ್ ಅಂದ್ರ ಭಾಳ ದೊಡ್ಡ ದೊಡ್ಡ ಅವು. ಏನೇನ್ ತಗೋ ಅಕ್ಕ ಶಾಣಿ ಅದಾಳ.
ಹೌದನ? ನೋಡ್ವಾ. ಹ್ಞೂ, ಒಂದು ತಾಸು ಇಟ್ಟಿದ್ದೇನ ಫ್ರಿಜ್ಜರ್ ಒಳಗೆ ಇಟ್ಟಿದ್ದಿಲ್ಲ ಅದನ್ನ. ಹ್ಞೂ, ಚೆನ್ನಾಗೈತೆ. ಕಟ್ರ ತೊಗೊಂಬರ್ಬೇಕಿಲ್ಲ ಬೇರೆ ಮತ್ತು?
ಇರ್ಲಿ ಬಿಡು, ಇದ್ರೊಳಗೆ ತಿನ್ನೈತಿ.
ಹೈ, ಬೇರೆ ಕಟ್ರ ತೊಂಬ ದಾದಾಜಿಗೆ ಅದು ಕೂಡ ನಿಂತಿ
ಫಸ್ಟ್ ಟೇಸ್ಟ್ ಮಾಡ್ತೀನಿ
ತೊಗೊಂಬ. ಕೊಟ್ರ ತಂಬ ಇಲ್ಲಿ ಫಸ್ಟ್ ಮಾಮ
ತಡಿ ಮಮ್ಮಿ, ಸ್ವಲ್ಪ ಟೇಸ್ಟ್ ಮಾಡ್ತೀನಿ.
ಕಟರ್ ತೊಗೊಂಬಾರ, ಅವ್ರಿಗೆ ಹಾಕಿ ಕೊಟ್ಟರೆ ನೀ ಟೇಸ್ಟ್ ಮಾಡದಿಂತಿ.
ನಾ ಟೇಸ್ಟ್ ಮಾಡ್ತೇನೆ ಮಮ್ಮಿ, ನಾ ಹಂಗ ಅನ್ನತೆ.
ಹಾಂ, ಹ್ಞೂ, ಹಾಕಿ ಕೊಡಮ್ಮ ದಾದಾಜಿಗೆ ಮೊದಲು. ಅವ್ರು ಸ್ವೀಟ್ ತಿಂತಾರೆ, ಜೀವ ಅಂದ್ರೆ ಅವ್ರು ಸ್ವೀಟಿಗೆ. ಹ್ಞೂ, ಮಲೈ ಥರ ಆಗೈತಲ್ಲ ಅದು. ನಮ್ಮ ಮಾರಿಪ ಮಾಡಿದ ರಬಡಿ ಮಸ್ತ್ ಆಗೈತ್ರಿಪ್ಪ, ಟೇಸ್ಟ್ ಆಗೈತ್ರಿ. ಮತ್ತು ಅರ್ಶಿಗನ ಅವರಪ್ಪ ಕೊಡಕ್ಕೆ ಹೋಗ್ಯಾರ, ಅವ್ರ ಮಕ್ಳಕ್ಕೆ ಹೋಗ್ಯಾರ, ಮ್ಯಾಲೆ ಮ್ಯಾಲೆ ಹೋಗ್ಯಾರ ಅವ್ರು. ಮತ್ತು ಅವ್ರ ದಾದಾಜಿಗ್ರಿ, ದಾದಿ ಮಗ. ನಾನು ತಿಂದೆ ರೀ, ನಾನು ಕೊಟ್ಟವ್ರು ಇಲ್ಲ ಐತಿನ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.